Hi everyone, welcome back to my channel. ಸುಮಾರು ಸೀಟು ಮೆಸೇಜ್ ಮಾಡಿದ್ದೀರಾ ನಿಮ್ಮ ನೇಮ್ ಏನು ಅಂತ. ನನ್ನ ನೇಮ್ ಮೀನಾ ಸಿ ಜೆ, ನನ್ನ ಐಡಿಲಿ ಇರೋದೆಲ್ಲ ನನ್ನ ಹೆಸರೇನೆ. Welcome back to my channel ಅಂತ ಹೇಳ, welcome back to Meena's channel ಅಂತ ಹೇಳ, ಅದನ್ನ ನೀವೇ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಅಂಡ್ ಆಸ್ ಯೂಶುವಲ್ ನನ್ನ ಹಸ್ಬೆಂಡ್ನ ಡ್ಯೂಟಿಗೆ ಬಿಡಕ್ ಹೋಗಿದ್ದೆ. ಇದು ಶನಿವಾರದ ಲಾಗು. ಐದು ಗಂಟೆ ಬಸ್ ಮಿಸ್ ಆಗ್ಬಿಟ್ಟಿತ್ತು ಅಂತ ಹೇಳಿ ವೆಯ್ಟ್ ಮಾಡ್ತಾ ಕೂತಿದ್ವಿ. ಲೇಟ್ ಆಯ್ತು ಸ್ವಲ್ಪ ಮನೇಲಿ ಬರೋದು ಅಂತ ಅನ್ಸುತ್ತೆ, ಅಥವಾ ಅವನೇ ಬೇಗ ಹೊಟ್ಟೋಗ್ಬಿಟ್ಟಿದ್ನ ಬಸ್ ಅವನು ಗೊತ್ತಿಲ್ಲ. ಅಂಡ್ ಅದಕ್ಕೂ ಮುಂಚೆ ಮನೇಲಿ ಏನಾಯ್ತು ಅಂತ ನೋಡಿ. ಅವಳು ನಾಲ್ಕು ಗಂಟೆ ನಾವು ಎದ್ದಾಗ ಅಷ್ಟೊತ್ತಿಗೆ ಎದ್ದಿದ್ದಾಳೆ. ಅವ್ರ ಡ್ಯಾಡಿನ ಬಿಡಕ್ ಬರ್ತೀನಿ ಅಂತ ಹೇಳಿ ಅಳ್ತಾ ಇದ್ಲು. ಸಾರಿ, ಅಂಗಡಿಲಿ ವಾಯ್ಸ್ ಕೊಡ್ತಾ ಇದ್ದೀನಿ, ಡಿಸ್ಟರ್ಬೆನ್ಸ್ ಇದೆ. ಬಟ್ ತುಂಬಾ ಹಿಮ ಇತ್ತು ಅಂತ ಹೇಳಿ ಅವ್ರ ಡ್ಯಾಡಿ ಕರ್ಕೊಂಡ್ ಬರ್ಲಿಲ್ಲ. ಫೈನಲಿ ಐದೂವರೆಗೆ ಬಸ್ ಬಂದಿದ್ದು. ಅಷ್ಟೋ ತನಕನೂ ಅಲ್ಲೇ ವೆಯ್ಟ್ ಮಾಡಿ ಅವ್ರ ಬಸ್ ಹೋದ್ಮೇಲೆ ಅವ್ರನ್ನ ಕಳಿಸ್ಬಿಟ್ಟು ನಾನ್ ಮನೆಗ್ ಬಂದೆ. ಇವಳಿಗೆ ಇನ್ನ ಹೊಟ್ಟೆ ನೋವು ಕಮ್ಮಿ ಆಗಿರ್ಲಿಲ್ಲ. ಹೋಗಿ ಕರ್ಕೊಂಡೋಗಿ ತೋರ್ಸಿದ್ದೆ. ಫಾಸ್ಟ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಆದ್ರೂ ತಿರ್ಗಾ ಕರ್ಕೊಂಡ್ ಬಂದು ತೋರ್ಸಿದ್ದೆ. ಅವಳಿಗೆ ಟಾನಿಕ್ ಎಲ್ಲ ಅಡ್ಜಸ್ಟ್ ಆಗ್ತಿರ್ಲಿಲ್ಲ. ಟಾನಿಕ್ ತಗೊಂಡ ತಕ್ಷಣ ವಾಮಿಟ್ ಮಾಡ್ಬಿಡ್ತಿದ್ಲು, ಆ ತರ ಮಾಡ್ತಾ ಇದ್ಲು. ತಿರ್ಗಾ ಟಾನಿಕ್ಕು ಮಾತ್ರೆ ಎಲ್ಲ ಚೇಂಜ್ ಮಾಡಿ ಕೊಟ್ರು. ಅವಳಿಗೆ ಈ ಸತಿ ಜಾಸ್ತಿ ಕೊಟ್ಬಿಟ್ರು, ಫೈವ್ ಡೇಸ್ ಕಂಟಿನ್ಯೂಸ್ ಆಗಿ ತಗೊಳ್ಳೇಬೇಕು ಅಂತ ಹೇಳಿ. ಆ ಟ್ಯಾಬ್ಲೆಟ್ ನೋಡ್ಬಿಟ್ಟೆ ಅವಳು ನನಗ್ ಬೇಡ, ನನಗ್ ಭಯ ಆಗುತ್ತೆ, ನಾನ್ ತಗೊಳಲ್ಲ ಅಂತ ಹೇಳಿ ಅಲ್ಲೇ ಕೂತ್ಕೊಬಿಟ್ಲು. ಸೊ ಏನ್ ಮಾಡಕ್ಕಾಗಲ್ಲ, ಕೊಡ್ಲೇಬೇಕಲ್ವಾ. ಸೊ ಅವಳನ್ ಮನೆಗ್ ಬಿಟ್ಬಿಟ್ಟು ಸುಮಾರು ದಿನ ಆಗಿತ್ತು ಅಂಗಡಿ ಕಡೆ ಹೊರಟಿ ಅಂಗಡಿಗೆ ಹೋಗೋಣ ಅಂತ ಹೇಳಿ ಬಂದಿದ್ದೆ. ಅಂಡ್ ಕಸ್ಟಮರ್ ಎಲ್ಲ ಬಂದಿದ್ರು ಟಾಪ್ಸ್ ತಗೊಳಕ್ಕೆ ಅಂತ ಹೇಳಿ. ನೋಡಿ ಎಲ್ಲಾನು ಹೆಂಗ್ ಕೆದ್ರಿಟ್ಟಿದ್ದೀನಿ, ಅದನ್ನ ಫೋಲ್ಡ್ ಮಾಡು ಸಹ ನಾನು ಇಟ್ಟಿಲ್ಲ, ಹಂಗೆ ಕೂತಿದ್ದೆ ಸ್ವಲ್ಪ ಹೊತ್ತು. ಅದಾದ್ಮೇಲೆ ನಾನು ಎಲ್ಲಾನು ಮಡ್ಚಿ ಎತ್ತಿಟ್ಬಿಟ್ಟು ಕೂತ್ಕೊಂಡೆ. ನಾನ್ ಮಧ್ಯಾಹ್ನನೇ ಮನೆಗೆ ಹೊಟ್ಟೋಗ್ಬಿಟ್ಟೆ. ನನ್ ಡಿಂಪುಗ್ ಹುಷಾರಿರ್ಲಿಲ್ಲ, ಅಲ್ಲಿ ನನ್ ಚಿಕ್ಕ ಮಗ್ಳಿಗ್ ಹುಷಾರಿರ್ಲಿಲ್ಲ ಅಂತ ಹೇಳಿ ಹೋದೆ. ತಿರ್ಗಾ ಎಲ್ಲ ರೆಸ್ಟ್ ಮಾಡಿ ಸಂಜೆ ಆದ್ಮೇಲೆ ಅಳಿಗುಳಿ ಮನೆ ಆಡೋಣ ಅಂತ ಹೇಳಿ ಕೂತ್ಕೊಂಡ್ರು. Because of current ಇರ್ಲಿಲ್ಲ ಓಲ್ಡ್ ಡೇ, ಅದಕ್ ಕೂತಿದ್ರು. ಕರೆಂಟ್ ಎದ್ಬಿಟ್ರೆ ಟಿವಿ ಮುಂದೆನೆ ಕೂತಿರ್ತಾರೆ ಇಬ್ರುವೆ. ನನ್ ಚಿಕ್ಕ ಮಗಳಿಗೆ ಆಡಕ್ ಬರಲ್ಲ. ಅವ್ರ ಅಜ್ಜಿ ನೋಡಿ ಯಾವ್ದ್ ಕೊಟ್ಟಿದ್ದಾರೆ, ಕಡ್ಲೆಕಾಳು ಕೊಟ್ಟಿದ್ದಾರೆ ಆಡಕ್ಕೆ. Because ಇದಿರ್ಲಿಲ್ಲ, ಹುಣ್ಸೆಹಣ್ಣು ಬೀಜ ಇರ್ಲಿಲ್ಲ, ಅದಕ್ಕೆ ಕೊಟ್ಟಿದ್ದಾರೆ. ಅವ್ರ ಅಜ್ಜಿ ಹೇಳ್ಕೊಡ್ತಾ ಇದ್ರು ಇಬ್ಬರಿಗೂ ಆಡಕ್ ಬರಲ್ಲ ಅಂತ ಹೇಳಿ. ಅದಾದ್ಮೇಲೆ ಹೋಗಿ ನಾನ್ ಜಾಯ್ನ್ ಆಗಿ ನಾನು ಜಾಯ್ನ್ ಆಗಿ ಹೋಗಿ ಹೇಳ್ಕೊಡ್ತಾ ಇದ್ದೆ. ಆ ನನ್ ದೊಡ್ಡ ಮಗಳಿಗಿಂತ ನನ್ ಚಿಕ್ಕ ಮಗಳೇ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಅವಳೇ ಆಡ್ಬಿಟ್ಲಲ್ವಾ. ಅವಳಿಗೆ ದೊಡ್ಡೋಳ್ದು ಒಂದ್ ಮನೆ ಏನಂತಾರೆ ಅದನ್ನ, ಪೀಕಿ ಆಗೋಯ್ತು. ಒಂದ್ ಮನೆ ಕಾಳಿರ್ಲಿಲ್ಲ, ಅವಳು ಸೋತ್ಬಿಟ್ಲು ಒಂದ್ ಮನೆಗೆ. ಅದಕ್ಕೆ ನನ್ಗ ಆ ಮನೆ ಕಾಳು ಹಾಕಂಗಿಲ್ವ, ನಾನ್ ಸೋತ್ಬಿಟ್ನಾ ಅಂತ ಮುಖ ಮುಚ್ಕೊಂಡ್ ಇದ್ ಮಾಡ್ತಾ ಇದ್ಲು. ಸೊ ಫೈನಲಿ ಎಲ್ಲ ಆಟ ಆಡ ಆದ್ಮೇಲೆ ಊಟ ಮಾಡಿ ತಿರ್ಗಾ ಅವಳಿಗೆ ಟ್ಯಾಬ್ಲೆಟ್ಸ್ ಟಾನಿಕ್ಸ್ ಎಲ್ಲ ಕೊಡ್ಬೇಕಾಗಿತ್ತು. ಅವಳು ಮಾತ್ರೆ ತಗೊಳಲ್ಲ, ಕರಗ್ಸಿ ಕೊಡಿ ಅಂತ ಹೇಳಿದ್ರು, ನೀರೆಲ್ಲ ಹಾಕಿ ಕರಗ್ಸ್ಕೊಡಿ ಅಂತ. ಅವಳು ಕುಡ್ಸೋ ಸಂಗ್ ತನಕನೇ ಸಾಕ್ ಬೇಕಾಯ್ತು ನಿಜವಾಗ್ಲೂ. ಮಕ್ಳಿಗ್ ಮಾತ್ರ ಮನೇಲಿ ಹುಷಾರ್ ತಪ್ಪಿಟ್ರೆ ನಿಮಗ್ ಗೊತ್ತಿರುತ್ತೆ, ನಮಗೆ ಹುಷಾರ್ ತಪ್ಪಿಟ್ರೆ ತಡ್ಕೊಂಡ್ಬೋದು ಬೇಕಾದ್ರೆ, ಅವ್ರಿಗ್ ಹುಷಾರ್ ತಪ್ಪಿಟ್ರೆ ನಮಗ್ ತಡ್ಕೊಳಕ್ ಆಗಲ್ಲ, ಆ ತರ ಪರಿಸ್ಥಿತಿ ತಂದಿಟ್ಬಿಡ್ತಾರೆ. ಫೈನಲಿ ಎಲ್ಲ ಕುಡ್ಸಾದ್ಮೇಲೆ ಒಂದ್ ಸ್ವಲ್ಪ ಜ್ಯೂಸ್ ಕುಡಿತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಅವಳು ಅದನ್ನೇ ಕುಡಿಯೋದು. ಬಾಟ್ಲು ತಂದ್ ಕೊಟ್ರು ಕುಡಿಯಲ್ಲ, ಚಿಕ್ಕದೇ ಕುಡಿಯೋದು ಅವಳು. ಮಾಜಾದು ಆ ತರ ಪೈಪ್ ಒಂದು ಅವಳಿಗೆ ಇಷ್ಟ. ಸೊ ಅದನ್ನೆಲ್ಲ ಕುಡ್ಕೊಂಡು ವಿಡಿಯೋಸ್ ಎಲ್ಲ ಸುಮ್ನೆ ಹೇಳ್ತಿದ್ಲಲ್ಲ ಅಂತೇಳಿ ಒಂದು ವಿಡಿಯೋ ಮಾಡ್ಕೋತಾ ಇದ್ವಿ ಅಷ್ಟೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.